ದೊಡ್ಡತುಮಕೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಗೆಜ್ಜಗದಹಳ್ಳಿ ಪಾಳ್ಯದ ಎಂ.ರಂಗಸ್ವಾಮಯ್ಯನವರು ಆಯ್ಕೆಯಾಗಿದ್ದು ಬಹಳಷ್ಟು ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಅವರನ್ನು ವಿಚಾರಿಸಿದಾಗ ಅವರ ಅಧ್ಯಕ್ಷ ಸ್ಥಾನಕ್ಕೆ ಸ್ಪಂದಿಸಿದ ತಾಲೂಕು ಶಾಸಕರಾದ ಧೀರಜ್ ಮುನಿರಾಜು ಹಾಗೂ ಎಲ್ಲ ಬಿಜೆಪಿ ಮುಖಂಡರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಕಾಂಗ್ರೆಸ್ ಅವ್ರು ಗೆದ್ದಿದ್ರು. 10 ಜನದಲ್ಲಿ 5 ಜನ ಈ ಕಡೆ ಯಾಕೆ ಬಂದರು ಅನ್ನೋ ವಿಚಾರ ಅವ್ರು ಸುಮಾರು ಸತಿ ಹೇಳಿದ್ರು. ಏನೇನು ಹೋಗಿದ್ರು, ಇದೇನೋ ಸೈಟ್ ಅಂತೆ, ಇದೇನೋ ಲಕ್ಷಗಳಂತೆ ಅಂತ. ಬಟ್ ಅವೆಲ್ಲ ಅಲ್ಲ, ಯಾಕೆ ಹೋಗಿದ್ರು ಅನ್ನೋ ವಿಚಾರ ಅವ್ರುಗಳು ಹೇಳ್ಬೇಕು. ಬಟ್ ಅವ್ರನ್ನ ಸುಮಾರು ಸತಿ ನಮ್ಮ ಹತ್ರ ಮೆಂಬರ್ಗಳು ತೋಡ್ಕೊಂಡಿದ್ದಾರೆ ಯಾಕೆ ಬಂದ್ವಿ ಅನ್ನೋ ವಿಚಾರನ. ದಮ್ರಳ್ಳಿ ರೋಡ್ ಮಾಡಿದ್ರು, ಎಷ್ಟು ಮಾತ್ರಕ್ಕೆ ಮಾಡಿದ್ರಣ್ಣ, ಒಂದು ದಿವಸ ಹಾಕಿದ್ರು, ಮಾರನೇ ದಿವಸಕ್ಕೆ ತಿರ್ಗಾ ಆಮೇಲೆ ಡೆಸ್ಟ್ ಮ್ಯಾಕೆದ್ ಬಂದಿದ್ದಕ್ಕೆ ಇನ್ನೊಬ್ರು ಕರ್ಕೊಂಬಂದಾಗ ಯಾರು ಅಧ್ಯಕ್ಷ ಅವಧೇನಲ್ಲಣ್ಣ ಹಿಂಗಾಗಿತ್ತು. ಮತ್ತು ಇದು ಇದರಿಂದ ಈ KNS ಅವ್ರು ಲೇಔಟ್ ಮಾಡ್ತಿದ್ರು. ಆ ಲೇಔಟನ್ನು ಇಲ್ಲಿಂದ ಅಲ್ಲಿಂದ ಇಲ್ಲಿವರೆಗೂ ರೋಡ್ ಮಾಡ್ತಾರೆ ಅಂತ ಹೇಳ್ತಿದ್ರು. ಆ ರೋಡ್ ಯಾಕಣ್ಣ ಮಾಡಲಿಲ್ಲ ಅಂತ ನಮ್ಮ ಗ್ರಾಮ ಸಭೆಯಲ್ಲಿ ಕೂಡ ಕೆಲವು ಜನ ಕೇಳಿದ್ರು. ಆ ವಿಚಾರನ ಯಾರನ್ನ ಅಧ್ಯಕ್ಷರಾಗಿದ್ರು ಇಲ್ಲಿ KNS ಅವರು ನಮಗೆ ಲೇಔಟ್ ಮಾಡಿದಾಗ ಈ ರೋಡ್ ಮಾಡಬೇಡ ಅಂತ ನಾವೇನೋ ಹೇಳಿದ್ವಾ ಅಥವಾ ನಾವೇನೋ ಈ ಖಾತೆ ಮಾಡ್ಕೊಟ್ಟಿದ್ವಾ ಅಂತ ಕೇಳಿದ್ರು. ನಾನು ಈ ಹಿಂದೆ ಸರೋಜ ಮಂಜುನಾಥ್ ಅವ್ರನ್ನ ಅಧ್ಯಕ್ಷ ಮಾಡೋದಕ್ಕೆ ನಾವೆಲ್ಲ ಪ್ರಮುಖರು ಕೂತ್ಕೊಂಡು ಮಾತಾಡಿದಾಗ ಅವಾಗ ಒಂದು ವಿಚಾರ ನಡೀತು. ಶಾಸಕರು ಹೇಳಿದ್ರು, ನೋಡೋಣ ಹತ್ತವೆ ಹತ್ತಿರೋರು ನೀವು ಎರಡಿರೋರು ಮಾಡೋಕ್ಕಾಗ್ತದ, ಸುಮ್ಮನೆ ಇದ್ಬಿಡ್ರಿ ಅಂತಂದರು. ನಾವು ನಿಜವಾಗ್ಲೂ ಸುಮ್ಮನೆ ಆದ್ವಿ. ಬಟ್ ನಮಗೆ ಅಲ್ಲಿ ನೊಂದಿದ್ದವ್ರು ಏನಿದ್ರು ಅವ್ರು ಅನ್ಕೊಂಡ್ರು ಸೈಟ್ ಕೊಟ್ಟಿದ್ದೀವಿ ಇದು ಕೊಟ್ಟಿದ್ದೀವಿ ಅಂತ. ನೊಂದಿದ್ದವ್ರು ಏನು ಮಾಡಿದ್ರು, ನಾವು ನಿಜವಾಗ ಹೇಳ್ತಿದ್ದೀವಿ ನೀವೇನು ಕೊಡೋದು ಬೇಡ, ನಮಗೆ ಅಲ್ಲಿ ಈ ಥರ ತೊಂದರೆ ಇದೆ, ನಾವು ಅಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ, ನೀವು ದಯಮಾಡಿ ಇವ್ರನ್ನ ಅಧ್ಯಕ್ಷರು ಮಾಡಿ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿದ್ರು. ಅವ್ರು ಹೇಳಿರೋ ಪ್ರಕಾರ ಯಾವುದೇ ಕಾಸು ಆಮಿಷಕ್ಕೆ ಒಳಗಾಗದೆ ಅವರು ನಡ್ಕೊಂಡ್ರು. ಇವತ್ತು ನಾನು ಮೊದಲು 5 ಜನ ನಮ್ಮ ಜೊತೆಲಿ ಏನು ಬಂದರು, 5 ಜನಕ್ಕೆ ನಾನು ಮೊದಲು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ಅವ್ರು ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ನಮ್ಮ ಜೊತೆಲಿ ಬಂದು ಇವತ್ತು ಕೆಲಸ ಮಾಡ್ತಿದ್ದಾರೆ. ಸುಮಾರು ಸತಿ ಏನೇನೋ ಅವ್ರ ಮೇಲೆ ಆರೋಪಗಳು ಬಂದರು, ಆ ಆರೋಪಗಳಿಗೆ ಎಲ್ಲೂ ಮೌನವಾಗಿ ಮಂಕಾಗಿದ್ದಾರೆ. ಅಂದರೆ ಅವ್ರು ಮಾತಾಡೋಕ್ಕೆ ರೆಡಿ ಇದ್ದಾರೆ, ಮಾತು ಆಡಿದ್ರೆ ಯಾಕೆ ಬೇಕು ಅಂತ ಅಂತಿದ್ದಾರೆ. ನಾನು ಒಬ್ಬ ಪಾರ್ಟಿ ತಾಲೂಕು OBC Morcha ಅಧ್ಯಕ್ಷ, ಕೆಲವೊಂದು ವಿಚಾರನ ಹಂಚ್ಕೊಳ್ಳೇಬೇಕು ನಮ್ಮ ಮಾಧ್ಯಮದ ಮುಂದೆ. ಏನೇನೆಲ್ಲ ಸವಾಲುಗಳು ಹಾಕಿದ್ರು, ನಿಜವಾಗೂ ನಿಮ್ಗೇನಾನ ಆ ಥರ ಇದ್ದರೆ, ಏನು ಇವರು ಹಿಂದೆ ಸೈಟ್ ತಗೊಂಡ್ರು ಇದು ತಗೊಂಡ್ರು 5-5 ಲಕ್ಷ ತಗೊಂಡ್ರು ಅಂತ ಹೇಳಿದ್ರಲ್ಲ, ಆ 5-5 ಲಕ್ಷ ತಗೊಂಡ್ರ ಇಲ್ಲ ಅನ್ನೋ ಪ್ರೂವ್ ಮಾಡೋ ವಿಚಾರದಲ್ಲಿ ನೀವೇನಾದ್ರಿ ಅಂತ ಸಮಾಜಕ್ಕೆ ಟೋಟಲಾಗಿ ಗೊತ್ತು. ಇವಾಗ ನಾವು ಪ್ರೂವ್ ಮಾಡ್ತೀವಿ ಬೇಕಾದರೆ. ನೀವು ಎಷ್ಟು ಲಕ್ಷ ಆಫರ್ ಮಾಡಿದ್ರಿ? ಪಾಪ ಸರೋಜ ಮಂಜುನಾಥ್ ಅವರು ಪಾಪ ವಯಸ್ಸಾಗಿರೋ ಮನುಷ್ಯ, ನನಗೆ ಆರೋಗ್ಯ ಬರೋ ಸ್ವಲ್ಪ ಕಡಿಮೆ ಇದೆ, ಹುಷಾರಿಲ್ಲ ಅನ್ನೋ ವಿಚಾರಕ್ಕೆ ಯೋಚನೆ ಮಾಡಿ ವಯಸ್ಸಾಗಿರೋ ಮನುಷ್ಯ ಒಂದು 3 ತಿಂಗಳಾಗಲಿ ನೀವೇ 2 ಸತಿ ಮಾಡೋಕೆ ಹೋಗಿದ್ರಿ. ಆವಾಗ ಪಾಪ ರಂಗಸ್ವಾಮಣ್ಣವ್ರು ತುಂಬ ಒಳ್ಳೆ ಮನುಷ್ಯರು. ನಾವು ಆ ವಯಸ್ಸಾಗವ್ರೆ ಪಾಪ ಆಯಿತು ಬಂದು ಕೇಳ್ಕೊಂಡ್ರು ಅವ್ರು ನಮ್ಮನ್ನು. ಕೇಳ್ಕೊಂಡಾಗ ನಾವು ನಿಜವಾಗ ಹೇಳ್ತೀವಿ, ನಿಮ್ಮನ್ನು ನಮ್ಮ ಪಾರ್ಟಿಗೆ ಸೇರ್ಕೊಳ್ಳಿ ಅಂತ ಇವತ್ತು ಹೇಳ್ತಿದ್ದೀವಿ. ವಿರೋಧ ಪಕ್ಷದವ್ರು ಕೇಳೋಕೆ ಇಷ್ಟಪಡ್ತೀನಿ, ನಮ್ಮ ಪಾರ್ಟಿಗೆ ಸೇರ್ಕೊಳ್ರಿ ಅಂತೇಳಿ ನಾವು ಅವ್ರು ಸೇರಿಸಿ ಅಧ್ಯಕ್ಷರು ಮಾಡ್ತಿಲ್ಲ. ಅವ್ರು ಆ ಪಾರ್ಟಿಗೆ ಇದ್ದಿದ್ರು ನಾವು ಅನ್ಕೊಂಡಿದ್ದು ಏಜ್ಗೆ ಎಲೆ ಕೊಟ್ಟು ಮುಂದೆ ಯಾವತ್ತು ಕ್ಯಾಟಗಿರಿ ಬರುತ್ತಾ ಹಿಂಗಾಗುತ್ತಾ ಅನ್ನೋ ವಿಚಾರ ಇಟ್ಕೊಂಡು ಮಾಡಿದ್ವಿ ಹೊರತು ನಾವು ಯಾರ ಮೇಲೆ ತೊಡೆ ತಟ್ಟಿ 25 ಲಕ್ಷ ಆಗಲಿ 10 ಲಕ್ಷ ಆಗಲಿ ಅನ್ನೋ ವಿಚಾರ ಇಟ್ಟು ನಾವು ಯಾರನ್ನೂ ಸವಾಲು ಹಾಕಿ ನಾವು ಚುನಾವಣೆ ಮಾಡಲಿಲ್ಲ. ನಾವು ಚುನಾವಣೆ ಮಾಡಿದ್ದು ನಮ್ಮ ಪಾರ್ಟಿ ಹತ್ರ ಬಂದ ಮೇಲೆ ನಮ್ಮಲ್ಲಿ ಇದು ಅಂತ ಅಧ್ಯಕ್ಷರಿದ್ರು, ಪಾಪ ಹಂಚಿಕೆ ಮಾಡಿದ್ರೆ ಏಜ್ ಆದ ಮನುಷ್ಯನಿಗೆ ಒಂದು ಸ್ವಲ್ಪ ಈ ಥರ ಇರುತ್ತೆ, ಅನುಕೂಲ ಆಗುತ್ತೆ ಅನ್ನೋ ವಿಚಾರ ಇಟ್ಕೊಂಡು ನಮ್ಮ ಜೊತೆಗೆ ಬಂದಮೇಲೆ ನಾವೇನೋ ಅವ್ರಿಗೂ ನಾವೇನೋ ಮಾಡ್ಬೇಕಲ್ಲ. ರಾಜಕೀಯ ಪಕ್ಷ ನಮ್ಮದು, ರಾಜಕೀಯ ಪಕ್ಷದಲ್ಲಿ ನಮ್ಗೇನಾನ ಒಂದು ಒಳ್ಳೇದಾಗುತ್ತೆ ಅಂತ ಯೋಚನೆ ಮಾಡ್ತೀವಿ. ನಿನ್ನೆವರೆಗೂ ನಿಮ್ಮ ಪ್ರಯತ್ನ ಆಕಾಶಕ್ಕಿತ್ತೆ. ನಾವು ಏನು ಮಾಡಿದ್ರು ರಂಗಸ್ವಾಮಿ ನೀವು ಎರಡು ಸತಿ ಮಾಡಕ್ಕೆ ಹೋಗಿದ್ರಲ್ಲ, ಮಾಡಕ್ಕೆ ಹೋಗಿದ್ದವರು ಇವತ್ತು ಅವ್ರು ಬೇಡ ಅಂದಿದ್ದಕ್ಕೆ ಉದಾಹರಣೆ ಏನು ಕಾರಣ? ಫೋಟೋ ಇದೆ ನಮ್ಮ ಹತ್ರ, ದುಡ್ಡು ಇಷ್ಟಿದೆ ತಗೊಳ್ಳಿ ಸರೋಜ ಮಂಜುನಾಥ್ ಅವರೇ ಅಂತ ಕೇಳ್ಸಿರೋಂಥದ್ದು. ನಮ್ದೇನ ಯಾರಿಗಾನ ಕಾಸು ಕೊಟ್ಟಿರೋದು ಅಥವಾ ಕಾಸು ತಗೊಂಡಿರೋದು ಏನಾನ ಸೈಟ್ ತಗೊಂಡಿರೋದು ಡೀಟೇಲ್ ಇದ್ರೆ ನೀವು ಯಾವಾಗ ಯಾವ ವೇದಿಕೆ ಕರೆದ್ರು ಬಂದು ಮಾತಾಡೋಕೆ ರೆಡಿ ಇದೀವಿ. ನಾವು ಚುನಾವಣೆನ ಸ್ನೇಹವಾಗಿ ಮಾಡೋಕ್ಕೆ ಬಯಸ್ತೀವಿ. ನೀವು ನಾವು ಬೇರೆಯವ್ರೇನಲ್ಲ, ನಮ್ಮೂರವರು ಎಲ್ಲ ಒಂದೇ ಊರವ್ರು ಇದ್ದೀವಿ, ಸಾರ್ವಜನಿಕರಿದ್ದೀವಿ. ಚುನಾವಣೆನ ಈ ಥರ ಜಿದ್ದು ತಗೊಂಡು ಚುನಾವಣೆ ಮಾಡೋದು ಬೇಡ, ಮಾಮೂಲಾಗಿ ಮಾಡೋಣ. ಇಲ್ಲ ನಾವು ಜಿದ್ದೇ ತಗೊಂಡು ಮಾಡೋಣ ಅಂದರೆ ಆಯ್ತು, ನೀವು ಹಂಗೆ ಮಾಡಿ. ನಾವು ಜನರಲ್ಲಿ ಇವಾಗ ಏನು 5 ಜನ ಇದ್ವಿ, ನೀವು ಅನ್ಕೊಂಡಿದ್ರೆ ನಾವು 7 ಜನ ಇದ್ದೀವಿ ಅಂತ. ಮೊದಲು ಕಾನೂನನ್ನು ತಿಳ್ಕೊಳ್ಳಿ. ಮುಖ್ಯಮಂತ್ರಿಯವರು ಅಥವಾ ಮಿನಿಸ್ಟ್ರು ಇದು ಮಾತ್ರಕ್ಕೆ ಯಾವ ಕಾನೂನು ಯಾರು ಬದಲಾವಣೆ ಮಾಡೋಕ್ಕಾಗಲ್ಲ. ಕಾನೂನು ಅಂಬೇಡ್ಕರ್ ಅವತ್ತೇ, ಇವತ್ತು ಸುಮ್ಮನೆ ಅಂಬೇಡ್ಕರ್ ಬಗ್ಗೆ ಹೇಳ್ತೀರಾ, ಎಲ್ಲನ ಕೂತ್ಕೊಂಡ್ರೆ ನಮ್ಮ ಸ್ನೇಹಿತರು ಬೇಜಾನ್ ಜನ ಅಂಬೇಡ್ಕರ್ ಬಗ್ಗೆ ಮಾತಾಡೋರಿದ್ದಾರೆ. ಅಂಬೇಡ್ಕರ್ ಬರ್ದಿರೋ ಕಾನೂನು ಗೌರವ ಮಾಡೋದಾದ್ರೆ ನೀವು ಯಾವ್ಯಾವ ಅಧಿಕಾರಿ ತಕ್ಕ ಹೋದ್ರಿ, RDPR ಹತ್ರ ಏನಕ್ಕೆ ಹೋದ್ರಿ, DC ಹತ್ರ ಏನಕ್ಕೆ ಹೋದ್ರಿ, ಯಾರ್ಯಾರ ಹತ್ರ ಹೋಗಿ ಏನೇನು ಮಾತಾಡಿ ಎಲ್ಲ ಮಾಹಿತಿ ಇದೆ. ಬಟ್ ಯಾವ್ದ್ರ ಬಗ್ಗೆನೂ ಚರ್ಚೆ ಬೇಡ. ಬಟ್ ಸ್ನೇಹವಾಗಿ ಚುನಾವಣೆ ಮಾಡೋಣ, ಸಾಥ್ ಕೊಡ್ರಿ. ನೀವು ಗೆದ್ರೆ ನಾವು ಗೆಲ್ಲಿ, ನಾವು ಚುನಾವಣೆ ಪಾರ್ಟಿಸಿಪೇಟ್ ಮಾಡ್ತೀವಿ. ಸೋತ್ರೆ ಸತ್ತೋಗಲ್ಲ. ನಮ್ಮ ಸ್ನೇಹಿತರು ಹಿಂದೆ ಒಬ್ಬರು ಗ್ರಾಮ ಪಂಚಾಯತಿ ಮೊದಲನೇ ಸತಿ ಅಧ್ಯಕ್ಷರಾದಂಥವ್ರು, ಅವ್ರಿಗೆ ನೆನಪು ಮಾಡ್ತೀನಿ, ಚುನಾವಣೆ ನಿಂತ್ಕೊಂಡಾಗ ಒಂದ್ಸತಿ ಹಾಸ್ಪಿಟ್ಲ್ಗೆ ಹೋಗಿ ಚೆಕ್ ಮಾಡ್ಕೊಂಡ್ ಬಂದಿದ್ರು. ಯಾಕ ಅಂತ ಅವ್ರನ್ನ ನೀವು ಯಾವಾಗದನ್ನ ಸಿಕ್ಕಿದ್ರೆ ಕೇಳ್ರಿ, ಯಾಕ ಅಂತ. ಚುನಾವಣೆ ಹಿಂಗೆ ಆಗೋಗ್ಬಿಟ್ರೆ ಏನು ಮಾಡ್ಬೇಕಪ್ಪ, ನನಗೆ ಎಲ್ಲ ಕಡೆ ಸೆಕೆಂಡ್ ನೀರು ಬರ್ತಾವೆ ಅಂತ. ನಾವು ಸೋತಿದ್ದ ದಿವಸ ನಮ್ಗೆ ಹೊಟ್ಟೆ ಉರಿತದೆ, ಸೋತಿದ್ದೀವಿ ಅಂತಲ್ಲ ಹೊಟ್ಟೆ ಉರಿಯೋದು. ನಾವು ಇದು ಏನು ಧನುರ್ಮಾಸ ಭಜನೆ ಕಾರ್ಯಕ್ರಮ ಮಾಡ್ತಿದ್ದೀವಿ. ಧನುರ್ಮಾಸ ಭಜನೆ ಕಾರ್ಯಕ್ರಮನ ನೋಡು ನಾಳೆಯಿಂದ ಪಲ್ಲಿ, ನನ್ನ ಹೆಸರು ಗೊತ್ತಿಲ್ಲ ಅವನಿಗೆ, ಮೊದಲಿಂದ ನನ್ನ ಹೆಸರು ಗೊತ್ತಿಲ್ಲ ಪಾಪ, ಯಾವತ್ತೂ ನನ್ನ ಹೆಸರು ಮಾತಾಡ್ತಾನೆ ಇಲ್ಲ. ಪಲ್ಲಿ ನಾಳಿಂದ ಆಚೆ ಭಜನೆ ಮಾಡ್ತಾನೆ ನೋಡು ಅಂತ. ಭಜನೆ ಮಾಡ್ತೀವಿ ರೀ ದೇವ್ರ ಕೆಲಸಕ್ಕೆ, ನಿನ್ನಂತವ್ನು ಹೇಳಿ ಕೇಳಿ ಮಾಡೋ ಅಗತ್ಯ ನನಗಿಲ್ಲಪ್ಪ. ನಿನ್ನ ಮಾರ್ಗದರ್ಶನ ನನಗೇನು ಬೇಕಾಗಿಲ್ಲ ಗುರು. ಏನು ನೀನು ಅವತ್ತಿಂದ ರಾಜ್ಕುಮಾರ, ನಾವೇನು ಗತ್ಕೆಟ್ಟೋರು ಅಂತ ನೀನು ಭಾವಿಸಿದ್ಯಾ? ನೀನು ನನ್ನ ಜೊತೆಗ ನಾನು ಕೂಲಿನೇ ಮಾಡ್ತಿದ್ದೆ, ನೀನು ತೋಕೆ ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ದೆ. ಅಷ್ಟು ತಿಳ್ಕೊಂಡ್ರೆ ಸಾಕು. ಇವತ್ತು ನೀನು ಎಷ್ಟಿದ್ಯಾ ಅನ್ನೋದು ನನಗೆ ಅಗತ್ಯ ಇಲ್ಲ, ನಾನು ಎಷ್ಟಿದ್ದೀನಿ ಅಂತ ನೀನು ಬೇಡ. ಜನರಲ್ ಆಗಿರೋದನ್ನ ಕಲ್ಕ, ಸ್ನೇಹ ಜೀವಿಯಾಗಿ ಬದುಕು. ಸವಾಲುಗಳಾಕಿ ತೊಡೆ ತಟ್ಟಿ ಜೋಬಾಗ ಬಂಡ್ಲಿದ್ರೆ ನಾನು ಏನೇನು ಬೇಕಾದ್ರೂ ಸಾಧಿಸ್ತೀನಿ ಅಂದರೆ, ನಿನ್ನ ಬಂಡ್ಲುಗಳು ಫೋಟೋ ಕಳಿಸಿದ್ರೆ ಆ ಫೋಟೋಗೆ 1 ರೂಪಾಯಿ ಒಂದು ಕಿವುಡೆ ಕಾಸನ್ನ ಕಿಮ್ಮತ್ತು ಕೊಡ್ದಿರೋ ಇದ್ರಲ್ಲ ನಮ್ಮ ಸರೋಜ ಮಂಜುನಾಥರು, ಅವ್ರ ಮುಂದೆ ನಿನ್ನ ದುಡ್ಡು 0 ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಆ ದಾಖಲೆಗಳನ್ನು ನೀವು ಮಾಧ್ಯಮಗಳ ಮುಂದೆ ಪ್ರಸ್ತುತ ಪಡೋದಕ್ಕೆ ಇಷ್ಟಪಡ್ತಿದ್ದೀರಾ ಅಂತ ನಾನು ಅನ್ನಿಸ್ತಾ ಇದೆ.
ಫೋಟೋ ಕಳಿಸಿರೋದು ದುಡ್ಡು ಇಷ್ಟಿದೆ, ನಾವು ಇಷ್ಟು ಕೊಡ್ತೀವಿ ಅಂತ ಫೋಟೋ ಕಳಿಸಿರೋ ಫೋಟೋ ನಾವು ಯಾರ್ಯಾರು ಫಾರ್ವರ್ಡ್ ಆಗಿದೆ ಅಂತ ಪೊಲೀಸ್ನವ್ರಿಗೆ ತನಿಖೆ ಮಾಡಿದ್ರೆ ಯಾರು ಯಾರು ಫೋಟೋ ಕಳಿಸಿದ್ರು, ಯಾರ ಮನೆ ಬಾಕಲ್ದು ಇದು ಫೋಟೋ ಅನ್ನೋದನ್ನ ತನಿಖೆ ಪಡಿಸಿದ್ರೆ ಅದಕ್ಕೆ ನಾವು ready.
BCMA category ಬಂದಿರುವಂಥ ರಂಗಸ್ವಾಮಯ್ಯನವರು ಪ್ರಬಲ ಅಧ್ಯಕ್ಷ ಆಕಾಂಕ್ಷಿ ಆಗಿರ್ತಾರೆ. ಅವರು ಮೂಲತಃವಾಗಿ 2 ಸಲ ಅಧ್ಯಕ್ಷರಲ್ಲಿ ವಂಚಿತರಾಗಿರ್ತಾರೆ. 25ನೇ ತಾರೀಕೇನು ಅಧ್ಯಕ್ಷ ಚುನಾವಣೆ ಘೋಷಣೆ ಆಗಿರ್ತದೆ, ಅದ್ರ ಕೋರಮಲ್ಲಿ ನಾವು ಸ್ವಲ್ಪ ಎಡವಿರ್ತೀವಿ. ಸಮಬಲದಲ್ಲಿ ಕಾಂಗ್ರೆಸ್ಸಲ್ಲಿ 6 ಜನ, BJPಲಿ 6 ಜನ ಅಂತ ಕೋರಮ್ ನಾವು 6 ಅವ್ರವ್ರು ಇರ್ತೀವಿ.
ಕಾನೂನು ಏನು ಹೇಳ್ತದೆ ಅಂದರೆ ಮೆಜಾರಿಟಿಯಲ್ಲಿ 50% ಇದ್ರೂ ಅಧ್ಯಕ್ಷ ಘೋಷಣೆ ಮಾಡ್ಬೋದು ಅಂತ ಇರ್ತದೆ. ನಾವು ಒಂದು ವಿಶ್ವಾಸದಲ್ಲಿ 25ನೇ ತಾರೀಕು ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ ಅಂತ ಒಂದು ಆತ್ಮವಿಶ್ವಾಸದಲ್ಲಿ ಇರ್ತೀವಿ. ವಿರೋಧಿಗಳು ಇದನ್ನೇ ಅಸ್ತ್ರವಾಗಿ ಬಳಸ್ಕೊಂಡು ನಮ್ಮಲ್ಲಿರೋಂಥ ಒಬ್ಬರನ್ನ ಕರ್ಕೊಂಡೋಗಿ ಏನೋ ಆಮಿಷ ಕೊಟ್ಟರು ನಮ್ಗೆ ಇನ್ನೂ ಮಾಹಿತಿ ಬಂದಿಲ್ಲ, ತಪ್ಪಿಸಿದ್ರು. 25ನೇ ತಾರೀಕು ತಪ್ಪಿಸಿರೋದ್ರಿಂದ ನಾವು ಕಾನೂನಲ್ಲಿ ಏನು ಸದುಪಯೋಗ ಪಡಿಸ್ಕೋಬೇಕು ಅದನ್ನು ಅವಕಾಶ ಪಡ್ಕೊಂಡು ಇವತ್ತೇನು 30ನೇ ತಾರೀಕು RO ಅವರು ನಮ್ಗೆ ಡೇಟ್ ಕೊಟ್ಟಿದ್ರು. ಡೇಟಿನ ಪ್ರಕಾರ ಕಾನೂನನ್ನು ನಾವು ಕರೆಕ್ಟಾಗಿ ಸದುಪಯೋಗ ಪಡಿಸ್ಕೊಂಡಿದ್ದೀವಿ. ಅದ್ರ ಪ್ರಕಾರ ಇವತ್ತು ರಂಗಶಾಮಣ್ಣ ಅವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಇದಕ್ಕೆಲ್ಲ ಸಹಕರಿಸಿದಂತಹ ನನ್ನ BJP MLA ಅವರಾದಂಥ ಧೀರಜ್ ಮುನಿರಾಜ್ ಸರ್ ಅವ್ರಿಗೆ ಮತ್ತು ನಮ್ಮ ದೊಡ್ಡತುಮಕೂರು ಗ್ರಾಮ ಪಂಚಾಯಿತಿಯ ಹೋಬಳಿ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ನಮ್ಮ ಎಲ್ಲ ಮುಖಂಡರುಗಳಿಗೆ ಹಾಗೂ ನಮಗೆ ವೈಯಕ್ತಿಕವಾಗಿ ಅವ್ರ ಜೊತೆಲಿದ್ದು ನಮಗೆ ಅವ್ರ ನಡೆಗಳನ್ನೆಲ್ಲ ಹೇಳಿದಂತಹ ನಮ್ಮ ಸ್ನೇಹಿತರುಗಳಿಗೆ ವಿಶೇಷವಾಗಿ ನಾನು ವಂದನೆಗಳನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಸರ್, ಇವಾಗ
ದೊಡ್ಡತುಮಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ 25ನೇ ತಾರೀಕು ನಿಗದಿಯಾಗಿತ್ತು. ಕಾರಣಾಂತರಗಳಿಂದ ಮುಂದೂಡಲಾಗಿತ್ತು. ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ ರಂಗಸ್ವಾಮಣ್ಣವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಭಾರತೀಯ ಜನತಾ ಪಾರ್ಟಿ ಪರವಾಗಿ, ನಮ್ಮ ತಾಲೂಕಿನ ಶಾಸಕರ ಪರವಾಗಿ ತುಂಬ ಹೃದಯದ ಧನ್ಯವಾದ ತಲುಪಿಸ್ತೀನಿ. ಮೊದಲನೇದಾಗಿ ನಾನು ಹೇಳೋದೇನು ಅಂದರೆ, ಈ 2.5 ವರ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿ ದೊಡ್ಡತುಮಕೂರು ಗ್ರಾಮ ಪಂಚಾಯಿತಿ ಹಿಡಿದಿತ್ತು. ಇವತ್ತು ಹಿಡಿಯೋದ್ರಲ್ಲಿ ನಾವು ಸಫಲರಾಗಿದ್ದೇವೆ. ನಮ್ಮ ಶಾಸಕರ ಮಾರ್ಗದರ್ಶನದಲ್ಲಿ ನಾವು ಹೊರಟಿದ್ದೇವೆ. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಹಾ ಸರಿ ಬಿಡ್ರ.
ಅದು ಅಧ್ಯಕ್ಷರಾಗಿದ್ದೀರಾ ನೀವು, ಇದು ಎಷ್ಟನೇ ಬಾರಿ, ಇದು ಎಷ್ಟನೇ ಸರಿ ಅಧ್ಯಕ್ಷರಾಗಿರೋದು?
ಗ್ರಾಮ ಪಂಚಾಯತಲ್ಲಿ ಇದು ಮೊದಲನೇ ಅಧ್ಯಕ್ಷ.
ಸರ್, ಏನೇನು ಮುಂದೆ ಯೋಜನೆಗಳು ನೀವು ಮಾಡ್ತಾ ಇದ್ದೀರಾ?
ನಾವು ಗ್ರಾಮ ಪಂಚಾಯತಿ ಏನೇನು ಬರ್ತದೋ ಅದೆಲ್ಲ ಮಾಡೋಕ್ಕೆ ನಾವು ತಯಾರಾಗಿದ್ದೀವಿ.
ಅಲ್ಲಣ್ಣ, ನಿಮ್ಮ ಕನಸುಗಳು, ಇವಾಗ ಅಧ್ಯಕ್ಷ ಆಗಿದ್ದೀರಲ್ಲ, ಏನೇನು ಭರವಸೆಗಳು, ಏನೇನು ಕನಸುಗಳು ಇಟ್ಕೊಂಡಿದ್ದೀರಾ ಅಂತ?
ಕನಸುಗಳು.
ಟೈಮ್ ಇಲ್ಲ, ಬಂದಂಥವನ್ನ ನಾವು ಇದು ಮಾಡೋದಿಲ್ಲ.
ನರೇಂದ್ರ ಮೋದಿಜಿಗೆ, BS ಯಡಿಯೂರಪ್ಪನವರಿಗೆ, ಧೀರಜ್ ಮುನಿರಾಜ್ಗೆ, ಧೀರಜ್ ಮುನಿರಾಜ್.